ಅಷ್ಟೇ ಅಲ್ಲ, ರಾಜಕೀಯವಾಗಿಯೂ ಮತ್ತು ಸಾಮಾಜಿಕವಾಗಿಯೂ ಹಾಗೂ ಆ, ಸಾಂಸ್ಕೃತಿಕವಾಗಿಯೂ ಒಳ್ಳೆ ರೀತಿಯಾಗಿ ಎಲ್ಲ ರೀತಿಯ ಅವರು ಸೇವೆಗಳನ್ನ ಮಾಡುತ್ತಾ ಬಂದಿದ್ದಾರೆ ಎಂಬುದಾಗಿ ನಾನು ಹೇಳ್ತಾ ಇದ್ದೇನೆ. ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ಕೆಲವೇ ಆ, ಸಮಯಗಳಲ್ಲಿ ನಮ್ಮ ಭಾಗದ ಜನಪ್ರಿಯರಾಗಿರ್ತಕ್ಕಂಥ ಬಾಲಚಂದ್ರಣ್ಣ ಜಾರಕಿಹೊಳಿ ಅವರ ಮಾರ್ಗದರ್ಶನದಲ್ಲಿ ಅವರಿಗೆ ಪ್ರೀತಿ ಪಾತ್ರರಾಗಿ, ಅವರ ಆಪ್ತರಾಗಿ ಕೆಲವೇ ಆ, ವರ್ಷಗಳಲ್ಲಿ ಅವರು ಒಳ್ಳೆಯ ರೀತಿಯಾಗಿ ಈ ಒಂದು ಅರಬಾವಿ ಮತ್ತು ಮೂಡಲಗಿಯ ಒಂದು ಮತಕ್ಷೇತ್ರದಲ್ಲಿ ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಸೇವೆಗಳನ್ನ ಮಾಡಿಕೊಡುತ್ತಾ ಬಂದಿದ್ದಾರೆ. ಅದು ನಮಗೆ ಹೆಮ್ಮೆಯ ವಿಷಯ. ಅವರ ಬಗ್ಗೆ ನಾನು ಇನ್ನೊಂದು ಮಾತನ್ನು ಹೇಳ್ಬೇಕು ಹೇಳ ಬಯಸುತ್ತೇನೆ. ಏನೆಂದರೆ, ಅವರು ಸಾಮಾಜಿಕ ಸೇವಕ ಎಂಬುದಾಗಿ ಹೇಳುವಾಗ ಒಂದು ದೊಡ್ಡ ಉದಾಹರಣೆ ನಮ್ಮ ಮೂಡಲಗಿ ಸಭೆಯಲ್ಲಿದೆ. ಅದೇನೆಂಬುದಾಗಿ ನೋಡುವಾಗ, ನಮ್ಮ ಚರ್ಚ್ ಪಕ್ಕದಲ್ಲಿ ಕಟ್ತಿರ್ತಕ್ಕಂಥ ಒಂದು ದೊಡ್ಡ ಬೃಹತ್ತಾಗಿರ್ತಕ್ಕಂಥ ನೂತನ ದೇವಾಲಯದ ಕಟ್ಟಡದ ಮೂಲ ದಾನಿಗಳು ಇವರಾಗಿದ್ದಾರೆ. ಜಾಗದ ದಯಮಾಡಿ ಅವರಿಗೊಂದು ಜೋರಾದ ಚಪ್ಪಾಳೆ ಹೊಡೆಯುತ್ತಾ ಅವರನ್ನ ಸನ್ಮಾನಿಸಬೇಕು. ಅಷ್ಟೇ ಅಲ್ಲದೆ, ಈ ನೂತನ ಚರ್ಚ್ ಕಟ್ಟಡದ ದೇವಾಲಯಕ್ಕೆ ಜಾಗವನ್ನು ಭೂದಾನ ಮಾಡುವುದಲ್ಲದೆ, ಅವರು ಆ ಒಂದು ಕಟ್ಟಡಕ್ಕೋಸ್ಕರ ಸುಮಾರು ಹತ್ತು ಲಕ್ಷ ರೂಪಾಯಿಗಳನ್ನ ನಮಗೆ ನಮ್ಮ ಚರ್ಚ್ ಕಟ್ಟಲಿಕ್ಕೆ ಕೊಟ್ಟಿರ್ತಾರೆ. ನಿಜವಾಗ್ಲೂ ಅವರ ಒಂದು ಸೇವೆ ತುಂಬಾ ಶ್ಲಾಘನೀಯವಾಗಿದೆ ಎಂಬುದಾಗಿ ನಾನು ಹೇಳ್ತಾ ಇದ್ದೇನೆ. ಅದಕ್ಕಾಗಿ ಅವರ ಸೇವೆ ನಿಜವಾಗ್ಲೂ ಮ- ಅಷ್ಟೇ ಅಲ್ಲದೆ, ಈ ಒಂದು ಚರ್ಚ್ ಕಟ್ಟಡದ ಅನುದಾನಕ್ಕೋಸ್ಕರವಾಗಿ ಶ್ರಮಿಸುವುದರಲ್ಲಿ ಅವರ ಪಾತ್ರ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಇದೆ ಎಂಬುದಾಗಿ ನಾವು ಹೇಳ್ತಾ ಇದ್ದೇವೆ. ಸೊ ಒಂದು ನಮ್ಮ ಭಾಗದ ಶಾಸಕರ ಒಂದು ಸಹಾಯದಿಂದ ಅವರು ಎಲ್ಲ ಕಾಗದಗಳನ್ನ ಆಫೀಸ್ ಲೆವೆಲ್ದಲ್ಲಿ ಅದನ್ನ ಮುಗಿಸಿ ಬೆಂಗಳೂರಲ್ಲಿ ಅದು ಸ್ಯಾಂಕ್ಷನ್ ಆಗಬೇಕಾದ್ರೆ ಮೂಲ ಕಾರಣ ನಮ್ಮ ಮರಪ್ಪನ ಮರಪ್ಪಗಳಾಗಿದ್ದಾರೆ. ಅದಕ್ಕಾಗಿ ಇವತ್ತಿನ ದಿವಸ ದೇವರು ಅವರನ್ನ ಹೆಚ್ಚಿನ ರೀತಿಯಲ್ಲಿ ಆಶೀರ್ವದಿಸಲಿ, ಇನ್ನೂ ಅವರ ಹೆಚ್ಚಿನ ಸೇವೆಯನ್ನು ಮಾಡಲಿ, ದೇವರು ಇವರು ಅವರನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಶೀರ್ವದಿಸಲಿ ಎಂದು ನಮ್ಮ ನಿಮ್ಮೆಲ್ಲದ ಅನುದಿನದ ಪ್ರಾರ್ಥನೆ ಆಗಿರಲಿ ಎಂಬುದಾಗಿ ನಾನು ಹೇಳುತ್ತೇನೆ. ಯಾರಾದರೂ ಈ ರೀತಿ ಏನೋ ಮಾತಾಡೋರಿದ್ದರೆ ದಯಮಾಡಿ ಮುಂದೆ ಬಂದು ಮಾತಾಡ್ಬೇಕೆಂಬುದಾಗಿ ಕೇಳುತ್ತೇನೆ.
ವಿಶ್ವ ಮಾನವ ದಿನಾಚರಣೆ ನಿಮಿತ್ತವಾಗಿ ಕೊಡಮಾಡತಕ್ಕಂಥ ಶ್ರೇಷ್ಠ ಸಮಾಜ ಸೇವಕ ಅಂತಕ್ಕಂಥ ಒಂದು ಪ್ರಶಸ್ತಿಯನ್ನ, ರಾಜ್ಯ ಪ್ರಶಸ್ತಿಯನ್ನ ನಮ್ಮ ಸಭೆಯ ಹಾಗೂ ನಮ್ಮೆಲ್ಲರಿಗೂ ಕೂಡ ಆತ್ಮೀಯರು ಹಾಗೂ ಆತ್ಮೀಯ ಸಹೋದರಾಗಿರ್ತಕ್ಕಂಥ ಮರಪ್ಪ ಮರಪ್ಪಗಳವರಿಗೆ ವಿಶ್ವ ಮಾನವ ದಿನಾಚರಣೆ ನಿಮಿತ್ತವಾಗಿ ಕೊಡಮಾಡಿರ್ತಕ್ಕಂಥ ಈ ರಾಜ್ಯ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥದ್ದು ನಮ್ಮೆಲ್ಲರೂ ಕೂಡ ಸಂತೋಷದಾಯಕ. ಆ ಒಂದು ಪ್ರಶಸ್ತಿಗೆ ಮರಪ್ಪ ಮರಪ್ಪಗಳವರು ಆಯ್ಕೆಯಾಗಿರ್ತಕ್ಕಂಥದ್ದನ್ನ ನಾನು ಒಂದು ಮಾತಿನಿಂದ ಹೇಳಲಿಕ್ಕೆ ಬಯಸ್ತೇನೆ. ಇಂಥ ಸೇವಾದಾನಿಗಳನ್ನು ಗುರುತಿಸುವುದರಿಂದ ಆ ಸಾಂಸ್ಕೃತಿಕ ಸಂಘದವರು ಕೊಡಮಾಡ್ತಕ್ಕಂಥ ಪ್ರಶಸ್ತಿ ಏನಿದೆಯಲ್ಲ, ಇಂಥ ವ್ಯಕ್ತಿಗಳಿಗೆ ಕೊಡಮಾಡೋದ್ರಿಂದ ಆ ಪ್ರಶಸ್ತಿಗೆ ಒಂದು ಶ್ರೇಷ್ಠತೆ ಹೆಚ್ಚಾಗುತ್ತೆ ವಿನಃ ಇವರನ್ನು ಗುರುತಿಸ್ತಕ್ಕಂಥ ಕಾರ್ಯದಿಂದ, ಆ ಪ್ರಶಸ್ತಿ ಜೊತೆಗೆ ವ್ಯಕ್ತಿಗಳನ್ನ ಗುರುಸ್ತಕ್ಕಂಥ ಕಾರ್ಯದಿಂದ ಸಮಾಜದಲ್ಲಿ ಆಗ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳಿಗೆ ಒಂದು ಪ್ರೇರಣೆ ಆಗ್ತದೆ. ಬಂಧುಗಳೇ, ನಿಜವಾಗಿ ನಾವು ಈ ಒಂದು ಘಟನೆ ನೋಡುವಾಗ ಅವರಿಗೆ ಪ್ರಶಸ್ತಿ ಕುರಿತು ಪತ್ರಿಕೆಯಲ್ಲಿ ಬಂದಂಥ ಸಂದರ್ಭದಲ್ಲಿ ಬಹಳ ಸಂತೋಷ ಪಟ್ಟಿವಿ ನಾವು. ಅವಾಗೆಲ್ಲ ಯುವಕರು ಕೂಡ್ಕೊಂಡು ಅವ್ರು ಮಾಡಿರ್ತಕ್ಕಂಥ ಸೇವೆಯನ್ನ ನಾವೆಲ್ಲರೂ ಕೂಡ ಸ್ಮರಿಸಿದ್ದೀವಿ. ಬಂಧುಗಳೇ, ನಮ್ಮ ಸಭೆಯವರೆಲ್ಲರಿಗೂ ಗೊತ್ತುಂಟು ಅವರ ಒಂದು ಜೀವನದ ಬಗ್ಗೆ ನಾವು ಹೇಳುವಂತ ಸಂದರ್ಭದಲ್ಲಿ ನಮ್ಮ ಜೊತೆಗೆ ನಮ್ಮ ಮಧ್ಯದಲ್ಲಿ ಆಡಿ ಬೆಳೆದಿರ್ತಕ್ಕಂಥ ಒಬ್ಬ ಸಹೋದರ, ಆತನ ಜೀವಿತವನ್ನು ನೋಡುವಂತ ಸಂದರ್ಭದಲ್ಲಿ ಕೂಡ ಆತ ಹುಟ್ಟು ಶ್ರೀಮಂತನೇನಲ್ಲ. ಇಲ್ಲೇ ನಮ್ಮ ಸಭೆಯಲ್ಲಿ ನಮ್ಮ ಜೊತೆ ಒಡನಾಡಿಗಾಗಿ ಆತ ಶ್ರಮಿಸಿರ್ತಕ್ಕಂಥ, ಆತ ನಡೆದು ಬಂದಿರತಕ್ಕಂಥ ದಾರಿಯನ್ನು ನೋಡುವಾಗ ನಿಜವಾಗಿ ಕೂಡ ನಮ್ಮೆಲ್ಲರಿಗೂ ಕೂಡ ಒಂದು ಮಾದರಿಯ ಒಂದು ಜೀವಿತ. ಆತ ಆರಂಭದಲ್ಲಿ ಒಬ್ಬ ಗಾಯಕನಾಗಿ, ಕೇಬಲ್ ಉದ್ಯೋಗಿಯಾಗಿ ಕಷ್ಟಪಟ್ಟು ಕೆಲಸ ಮಾಡುತ್ತಾ ಮಾಡುತ್ತಾ ಹಂತ ಹಂತವಾಗಿ ಬೆಳೆಯುತ್ತಾ ಬೆಳೆಯುತ್ತಾ ಬಂದು ರಿಯಲ್ ಎಸ್ಟೇಟ್ನಲ್ಲಿ ಉದ್ಯಮದಲ್ಲಿ ತೊಡಗಿಕೊಂಡು ಒಬ್ಬ ಉತ್ತಮ ರಿಯಲ್ ಎಸ್ಟೇಟ್ ಉದ್ಯಮಿಯಾಗಿ ಜೊತೆ ಜೊತೆಗೆ ಸಾಮಾಜಿಕ ಸೇವೆಯನ್ನ ಮಾಡುತ್ತಾ ನಮ್ಮೆಲ್ಲರ ಶ್ರೇಷ್ಠ ನಾಯಕರಾಗಿರ್ತಕ್ಕಂಥ ರಾಜಕಾರಣಿಗಳು ಹಾಗೂ ನಮ್ಮ ಭಾಗದ ಶಾಸಕರಾಗಿರ್ತಕ್ಕಂಥ ಬಾಲಚಂದ್ರನ ಜಾರಕಿಹೊಳಿ ಅವರ ಪ್ರೀತಿಗೆ ಪಾತ್ರರಾಗಿ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡು ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಕೂಡ ಅವರ ಮೂಲಕವಾಗಿ ಆಗ್ತಕ್ಕಂಥ ಕಾರ್ಯವನ್ನ ನಾವು ಹೆಮ್ಮೆಯಿಂದ ಹೇಳ್ಬೋದು. ನಾವು ಹಿಂದೆ ನೋಡ್ತಾ ಇದ್ದೀವಿ, ಯಾವ್ದಾದ್ರು ಒಂದು ಕೆಲಸಕ್ಕೆ ಹೋಗ್ಬೇಕಾಗಿಪ್ಪ ಅಂತಂದ್ರೆ ಯಾರು ಬೆನ್ನತ್ತಕ್ಕಂಥ ಪರಿಸ್ಥಿತಿ ಇತ್ತು. ಆದ್ರೆ ನಾವು ಹೆಮ್ಮೆಯಿಂದ ಹೇಳ್ತೀವಿ, ಯಾವುದೇ ಕೆಲಸ ಆಗ್ಬೇಕಾಗಿಪ್ಪ ಅಂತಂದ್ರೆ ಇನ್ನುಳಿದವರು ಕೂಡ ಮರೆಪವರ ಮರೆಪತ್ರ ಬಂದು ಆ ಕೆಲಸ ಕಾರ್ಯಗಳನ್ನ ಮಾಡ್ತಕ್ಕಂಥ ಕಾರ್ಯವನ್ನು ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ. ಅದರ ಜೊತೆ ಜೊತೆಗೆ ಯಾವುದನ್ನು ಕೂಡ ಶಾಸಕರು ಇವರು ಹೇಳಿದ್ರು ಕೂಡ ಅಷ್ಟೇ ನಿಷ್ಠೆಯಿಂದ ಒಬ್ಬ ಸಹೋದರನ ತರ ಇವರನ್ನ ಟ್ರೀಟ್ ಮಾಡಿದಾರ, ಒಬ್ಬ ನಂಬಿಗಸ್ತನಾಗಿ ಇವರನ್ನ ಟ್ರೀಟ್ ಮಾಡಿದಾರ. ಇವರ ಮುಖಾಂತರವಾಗಿ ಎಲ್ಲ ಕೆಲಸ ಕಾರ್ಯಗಳಾಗ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೀವಿ. ಬಂಧುಗಳೇ, ನಮ್ಮೆಲ್ಲರೂ ಕೂಡ ಇದು ಹೆಮ್ಮೆ. ಅವ್ರಿಗೋಸ್ಕರವಾಗಿ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡೋಣ. ಯಾವ ವ್ಯಕ್ತಿ ತನ್ನ ಜೊತೆಗೆ ಇತರ ವ್ಯಕ್ತಿಗಳನ್ನ ಬೆಳೆಸ್ತಾನೋ ಆತ ಒಬ್ಬ ಶ್ರೇಷ್ಠ ನಾಯಕನಾಗ್ಲಿಕ್ಕೆ ಸಾಧ್ಯ ಇದೆ. ಆದ್ರೆ ತಾನೊಬ್ಬ ಬೆಳೆದ ಇನ್ನುಳಿರ್ತಕ್ಕಂಥ ವ್ಯಕ್ತಿಗಳನ್ನ ಯಾರು ತುಳಿತಾರೋ ಆತ ಎಂದೂ ಉದ್ಧಾರ ಆಗಕ್ಕೆ ಸಾಧ್ಯ ಇಲ್ಲ. ಆತ ತನ್ನ ಕುಟುಂಬಕ್ಕೆ ಮಾತ್ರ ಯಜಮಾನನಾಗ್ತಾನೆ ವಿನಃ ಸಮಾಜಕ್ಕೆ ಆತ ಪ್ರೀತಿ ಪಾತ್ರನಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರವಾಗಿ ನಾವು ಮರಪ್ಪನನ್ನು ಯಾಕೆ ನಾವು ಪ್ರೀತಿಸ್ತಪ್ಪ ಅಂದ್ರೆ ತನ್ನ ಜೊತೆಗೆ ಇತರರನ್ನು ಕೂಡ ಬೆಳೆಸ್ತಕ್ಕಂಥ ಒಂದು ಶ್ರೇಷ್ಠ ವ್ಯಕ್ತಿತ್ವ ಅವರದಾಗಿದ್ದರಿಂದ, ಎಲ್ಲರನ್ನೂ ಕೂಡ ಬೆಳೆಸ್ತಕ್ಕಂಥ ಒಂದು ಶ್ರೇಷ್ಠ ವ್ಯಕ್ತಿತ್ವ ಅವರಾಗಿದ್ದರಿಂದ ಇವತ್ತಿನ ದಿವಸ ಪ್ರತಿಯೊಂದು ಸಮಾಜದವರು ಕೂಡ ಮರಪ್ಪ ಅವರನ್ನ ನಾವು ಸ್ಮರಿಸ್ತಕ್ಕಂಥದ್ದನ್ನ ನಾವು ಕಾಣ್ತೀವಿ. ಬಂಧುಗಳ, ನಾವು ಪ್ರಸಂಗ ನೋಡ್ತೀವಿ. ನಾವು ಆಕಾಶದ ಕೆಳಗೆ ನಡೀತಕ್ಕಂಥ ಪ್ರತಿಯೊಂದು ಕಾರ್ಯಕ್ಕೂ ಕೂಡ ಒಂದು ಸಮಯ ಉಂಟು, ಪ್ರತಿಯೊಂದು ಕಾರ್ಯಕ್ಕೂ ಕೂಡ ಒಂದು ಸಮಯ ಉಂಟು ಎಂಬುದಾಗಿ ನಾವು ನೋಡ್ತೀವಿ. ನಾವೆಲ್ಲರೂ ಕೂಡ ಬಯಸ್ತಾ ಇದ್ದೀವಿ ಆದಷ್ಟು ಬೇಗನೆ ನಮ್ಮ ಒಂದು ಚರ್ಚ್ ಕಟ್ಟಡ ಆಗ್ಬೇಕು ಅಂತ ಹೇಳ್ಕಿಶಿಂದ. ಬಂಧುಗಳ, ಆ ಎಲ್ಲ ಕಾರ್ಯವನ್ನು ನಾವೆಲ್ಲರೂ ಕೂತ್ಕೊಂಡು ನೋಡುವಾಗ ಎಲ್ಲ ಸಭೆಯವರು, ಮಹಿಳೆಯರು ಎಲ್ಲರೂ ಕೂಡ ನೀವು ಪ್ರಾರ್ಥನೆ ಮಾಡಿದ್ದೀರಿ. ಅದು ಬೇಗನೆ ಪ್ರಾರಂಭ ಆಗಲಿ ಅಂತಕ್ಕಂಥ ಒಂದು ಉದ್ದೇಶದಿಂದ ಎಲ್ಲರೂ ಪ್ರಾರ್ಥನೆ ಮಾಡುವಾಗ ಮರಪ್ಪ ಮರಪ್ಪಗಳವರ ಮುಖಾಂತರವಾಗಿ ದೇವರು ಮಾತನಾಡಿ ಅವರು ನಮ್ಮ ಸಭೆಗೆ ಇಪ್ಪತ್ತು ಗುಂಟೆ ಆ ಜಾಗವನ್ನು ಕೊಡೋದ್ರ ಜೊತೆಗೆ ಹತ್ತು ಲಕ್ಷ ರೂಪಾಯಿ ದೇಣಿಗೆಯನ್ನು ಕೂಡ ಮಾಡಿದ್ದಾರೆ. ಜೊತೆಗೆ ಎಲ್ಲ ಕಾಗದ ಪತ್ರಗಳನ್ನು ಕೂಡ ಸರ್ಕಾರ ಅನುದಾನ ಪಡೆದುಕೊಳ್ಳತಕ್ಕಂಥದ್ದು ಅಷ್ಟು ಸರಳ ಇಲ್ಲ, ಬಹಳ ಕಷ್ಟ ಇದೆ. ಅದರಲ್ಲೂ ಕೋಟ್ಯಾಂತರ ರೂಪಾಯಿಗಳನ್ನು ನಾವು ವಂತಿಗೆಯನ್ನು ಪಡ್ಕೊಳ್ಳೋದು ಬಹಳ ಕಷ್ಟ ಇದೆ. ಎಲ್ಲ ಕಾಗದ ಪತ್ರಗಳನ್ನ ಮರಪ್ಪ ಮರಪ್ಪಗಳವರು ಮಾಡೋದ್ರ ಜೊತೆಗೆ ನಮ್ಮ ಕ್ರಿಸ್ತ ಜ್ಯೋತಿ ಸೇವಾ ಸಂಸ್ಥೆ ಎಲ್ಲ ಪದಾಧಿಕಾರಿಗಳ ಜೊತೆಯಲ್ಲಿ, ಅದರಲ್ಲೂ ವಿಶೇಷವಾಗಿ ಸುರೇಶ್ ಬೈಬಲ್ ಅವರು ಎಲ್ಲ ಕಾಗದ ಪತ್ರಗಳನ್ನ ಎಲ್ಲ ಆಫೀಸ್ಗಳಿಗೆ ಹೋಗಿ ಸರಿಯಾದ ಕ್ರಮದಲ್ಲಿ ಅವರು ಮುಟ್ಟಿಸಿದ್ದಕ್ಕಾಗಿ ಇವತ್ತಿನ ದಿವಸ ಆ ಒಂದು ಕಾರ್ಯ ಅಂತಿಮ ಹಂತಕ್ಕೆ ಬಂದಿದೆ. ಮೊನ್ನೆ ಎಲ್ಲರೂ ಕೂಡ ನೀವು ಬಂದಿದ್ರಿ, ನೀವು ಕೂಡ ಅದಕ್ಕೆ ಸಾಕ್ಷಿ, ಶಾಸಕರ ಜೊತೆ ನೀವು ಕೂಡ ಮಾತಾಡಿದಿರಿ, ಬಹಳ ಸಂತೋಷ ಪಟ್ರು. ಆ ಅನುದಾನವನ್ನು ಕೂಡ ಬಿಡುಗಡೆ ಮಾಡ್ತೇನೆ ಅಂತಕ್ಕಂಥ ವಾಗ್ದಾನ ಕೂಡ ಮಾಡಿದ್ದಾರೆ. ಆದಷ್ಟು ಬೇಗನೆ ಆ ಒಂದು ದೇಣಿಗೆಯನ್ನ, ಆ ಮೂರುವರೆ ಕೋಟಿ ರೂಪಾಯಿ ದೇಣಿಗೆಯನ್ನ ಆದಷ್ಟು ಬೇಗನೆ ಬಿಡುಗಡೆ ಆಗಲಿ. ಆ ನಿಟ್ಟಿನಲ್ಲಿ ಮರಪ್ಪ ಮರಪ್ಪಗಳವರು ಯಾವಾಗಲೂ ಕೂಡ ನಮ್ಮ ಒಡನಾಡಿಗಳಾಗಿದ್ದಾರೆ. ಒಂದು ನಮ್ಮ ಆಸೆ, ಅವರ ನೇತೃತ್ವದಲ್ಲಿ ಈ ಒಂದು ನೂತನ ಚರ್ಚ್ ಆದಷ್ಟು ಬೇಗನೆ ಕಟ್ಟಡವಾಗಲಿ. ಬಂಧುಗಳನ್ನ ನಾವು ನೋಡ್ತೀವಿ, ಒಂದು ಕಾರ್ಯ ಆಗ್ಬೇಕಾಗಿತ್ತಪ್ಪ ಅಂದ್ರೆ, ಒಂದು ಮದುವೆ ಕಾರ್ಯ ಆಗ್ಬೇಕಾಗಿತ್ತಪ್ಪ ಅಂದ್ರೆ ಅರವತ್ತು ಸಾವಿರದ ಒಂದು ಲಕ್ಷ ರೂಪಾಯಿ ಹೊರಗಡೆ ಕೊಡಬೇಕಾಗುತ್ತೆ. ನಮ್ಮ ಚರ್ಚ್ ಆಯ್ತಪ್ಪ ಅಂದ್ರೆ ದೇವರ ಸನ್ನಿಧಾನದಲ್ಲಿ ಅಲ್ಲೇ ಪಕ್ಕಕ್ಕೆ ದೊಡ್ಡ ಜಾಗ ಇದೆ, ಅದೆಲ್ಲವೂ ಕೂಡ ಅಲ್ಲಿ ಪೆಂಡಲ್ ಹಾಕೊಂಡಪ್ಪ ಅಂದ್ರೆ ಒಳ್ಳೆ ಒಳ್ಳೆ ಮದುವೆಗಳು ಆಗೋದನ್ನ ನಾವು ಮಾಡ್ಕೊಳ್ಬಹುದು. ಅದಕ್ಕೋಸ್ಕರವಾಗಿ ಅಂತ ಹಣವನ್ನು ಕೂಡ ನಾವು ಉಳಿತಾಯ ಮಾಡಬಹುದು. ದೇವರ ಸನ್ನಿಧಾನದಲ್ಲಿ ಎಲ್ಲ ನಮ್ಮ ಸಭೆಯಲ್ಲಿರ್ತಕ್ಕಂಥ ಮಕ್ಕಳ ಕಾರ್ಯಗಳನ್ನು ಕೂಡ ನಾವು ಮಾಡ್ಬೋದು. ಅದಕ್ಕೋಸ್ಕರವಾಗಿ ಅಂತ ಕಾರ್ಯ ಕೈಗೂಡ್ಲಿಕ್ಕೆ ನೀವೆಲ್ಲರೂ ಕೂಡ ಪ್ರಾರ್ಥನೆ ಮಾಡ್ರಿ. ಮರಪ್ಪ ಮರಪ್ಪಗಳವರಿಗೆ ಇನ್ನೂ ಬಲಶಕ್ತಿ ಬರ್ತಕ್ಕಂಥದ್ರಲ್ಲಿ ನೀವೆಲ್ಲರೂ ಕೂಡ ಪ್ರಾರ್ಥನೆ ಮಾಡಬೇಕು. ಯಾಕಪ್ಪ ಅಂದ್ರೆ ಪ್ರಾರ್ಥನೆಯಲ್ಲಿ ನಾವು ಅವರನ್ನ ಎತ್ತಿ ಹಿಡಿದಪ್ಪ ಅಂತಂದ್ರೆ ದೇವರು ತಾನೇ ಅವ್ರನ್ನ ಆಶೀರ್ವಾದ ಮಾಡ್ತಾನೆ. ಅದಕ್ಕೋಸ್ಕರವಾಗಿ ನಮ್ಮ ಮಧ್ಯದಲ್ಲಿರ್ತಕ್ಕಂಥ ಒಬ್ಬ ಹುಡುಗ ಒಬ್ಬ ಇಡೀ ರಾಜ್ಯನ ಗುರುತಿಸ್ತಕ್ಕಂಥ ಮಟ್ಟದಲ್ಲಿ ಒಬ್ಬ ಆದರ್ಶ ರಿಯಲ್ ಎಸ್ಟೇಟ್ ಉದ್ಯಮಿಯಾಗಿ ಬೆಳೆದಿರ್ತಕ್ಕಂಥದ್ದನ್ನ ನಾವು ಹೆಮ್ಮೆಯಿಂದ ಹೇಳ್ತಾ ಇದ್ದೀವಿ. ಆತ ಇನ್ನೂ ಉನ್ನತವಾಗಿರ್ತಕ್ಕಂಥ ಸ್ಥಾನಕ್ಕೆ ಹೋಗ್ಲಿ, ಇನ್ನೂ ಹೆಚ್ಚೆಚ್ಚಾಗಿರ್ತಕ್ಕಂಥ ಪ್ರಶಸ್ತಿಗಳು ಅವ್ರಿಗೆ ದೊರಕಲಿ. ಉದ್ಯಮ ಅವರ ಜೊತೆ ಇದ್ದಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಅವರ ಅವರನ್ನ ಪ್ರಾರ್ಥನೆಯಲ್ಲಿ ನಾವೆಲ್ಲ ಎತ್ತಿ ಹಿಡಿಯೋಣ. ಅವರ ಒಂದು ನಾಯಕತ್ವದ ಗುಣವನ್ನು ನಾವು ಕೂಡ ಪಾಲನೆ ಮಾಡೋಣ. ಯಾವ ರೀತಿಯಲ್ಲಿ ಅವರು ಇತರರನ್ನು ಬೆಳೆಸ್ತಕ್ಕಂಥ ಒಂದು ಗುಣ ಇದೋ ಅಂತ ಒಂದು ಗುಣಗಳನ್ನು ಕೂಡ ಸಭೆಯಲ್ಲಿ ನಾವು ಕೂಡ ಪಾಲಿಸಿಕೊಂಡು ಹೋಗೋಣ. ಇನ್ನೂ ಹೆಚ್ಚಿನ ರೀತಿಯಿಂದ ದೇವರವರಿಗೆ ಆಯುಷ್ಯ ಆರೋಗ್ಯವನ್ನು ದಯಪಾಲಿಸಲಿ. ಜೊತೆಗೆ ನಮ್ಮ ಆ, ಕಾಕ ಜನಪ್ಪ ಕಾಕ ಅವರ ಕುಟುಂಬವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ತೇನೆ. ಮುಖಾಂತರವಾಗಿ ಆ ನೂತನ ಕಟ್ಟಡಕ್ಕೆ ಅವರು ಕೂಡ ಸಹಾಯಕರಾಗಿ ನಿಂತಿದ್ದಾರೆ. ಒಟ್ಟಾರೆಯಾಗಿ ನಾವೆಲ್ಲರೂ ಕೂಡ ನಾವು ಎಷ್ಟೆಷ್ಟು ಶಕ್ತಿಯನುಸಾರ ಇತ್ತು ನಾವು ಕಾಣಿಕೆಯನ್ನು ಕೊಡೋದ್ರ ಮುಖಾಂತರವಾಗಿ ಆದಷ್ಟು ಬೇಗನೆ ಆ ಚರ್ಚ್ ಕಟ್ಟಡವನ್ನು ಕಟ್ಟಲಿಕ್ಕೆ ನಾವೆಲ್ಲರೂ ಕೂಡ ಪಾಲು ತೆಗೆದುಕೊಳ್ಳೋಣ. ಈ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಒಟ್ಟಾಗಿ ಸಭೆಯಲ್ಲಿ ಎಲ್ಲರೂ ಕೂಡ ಎಲ್ಲರೂ ಅವರಿವರ ಅನ್ನದೆ ಏನೇ ಭೇದ ಭಾವ ಇದ್ರೂ ಎಲ್ಲವನ್ನು ಕೂಡ ಬದಿಗಿಟ್ಟು ಸಭೆಯನ್ನೇ ಕಟ್ಟಲಿಕ್ಕೆ ನಾವೆಲ್ಲರೂ ಕೂಡ ಮುಂಚೂಣಿಯಲ್ಲಿರೋಣ. ನಮ್ಮ ಸಭಾ ಹಿರಿಯರು ಎಲ್ಲರೂ ಕೂಡ ನೀವು ಅದರೆಲ್ಲರೂ ಕೂಡ ನಮ್ಮನ್ನು ಮುನ್ನಡೆಸ್ಕೊಂಡು ಹೋಗ್ಲಿಕ್ಕೆ ನಾವು ಎಲ್ಲರೂ ಕೂಡ ನಿಮ್ಮ ಜೊತೆ ಇರ್ತೀವಿ. ಒಳ್ಳೆ ಕಾರ್ಯದಲ್ಲಿ ನಾವೆಲ್ಲರೂ ಪಾಲು ತೆಗೆದುಕೊಳ್ಳೋಣ. ಮತ್ತೊಂದು ಆವೃತ್ತಿ ಮರೆಪ್ಪ ಮರೆಪ್ಪಗಳವರಿಗೆ ಕರ್ನಾಟಕ ರಾಜ್ಯೋತ್ಸವದ ಸಮಿತಿಯವರು ಕೊಟ್ಟಿರ್ತಕ್ಕಂಥ ಈ ಪ್ರಶಸ್ತಿಗೆ ಅವರು ಭಾಜನರಾಗಿರ್ತಕ್ಕಂಥದ್ದು ಯೋಗ್ಯ. ಅವ್ರ ಹತ್ರ ಯಾರೇ ಹೋಗ್ಲಿ, ಎಲ್ಲರೂ ಬಂದ್ರು ಕೂಡ ಇಂಥ ಒಂದು ಬಟ್ಟೆ ಕೊಡ್ರಪ್ಪ ಅಂದ್ರೆ ಧಾರಾಳವಾಗಿ ಕೊಡ್ತಕ್ಕಂಥ ವ್ಯಕ್ತಿತ್ವ ಅವರು. ಯಾವುದೇ ಕಾರ್ಯಕ್ರಮ ನಡೆದ್ರು ಕೂಡ ಪ್ರತಿಯೊಂದು ಕೂಡ ನಾವು ಗಮನಿಸ್ತೀವಿ. ಎಲ್ಲಾ ಕಾರ್ಯಕ್ರಮ ಕೂಡ ಅತಿ ಹೆಚ್ಚು ಪಟ್ಟಿ ಕೊಡೋರು, ದೇಣಿಗೆ ಕೊಡೋರು ಯಾರಪ್ಪ ಅಂದ್ರೆ ಮರಪ್ಪನ. ಅದಕ್ಕೋಸ್ಕರವಾಗಿ ಅಂತ ಶಕ್ತಿ ದೇವರವರಿಗೆ ಕೊಡ ಮಾಡಿದ್ದಾರೆ. ಅವರ ಉದ್ಯಮವನ್ನ ಇನ್ನೂ ಹೆಚ್ಚಿಗೆ ದೇವರ ಆಶೀರ್ವಾದ ಮಾಡಲಿ, ಅವರ ಮುಖಾಂತರವಾಗಿ ನಮಗೆ ಸಭೆಗೆ ಒಳ್ಳೇದಾಗ್ಲಿ. ನಾವೆಲ್ಲರೂ ಕೂಡ ಅವರ ಜೊತೆಯಾಗಿದ್ದು ಅವರ ಒಂದು ಕೈ ಬಲಪಡಿಸೋಣ. ಆದಷ್ಟು ಬೇಗ ನಮ್ಮ ಚರ್ಚ್ ಕಟ್ಟಡ ಕಟ್ಟಲಿಕ್ಕೆ ಮರಪ್ಪ ಅವರು ಕೂಡ ಶ್ರಮವಹಿಸಿ ಆ ಕಾರ್ಯವನ್ನು ನೀವು ಕೈಗೂಡಿಸಿಕೊಡ್ಬೇಕಂತೇಳಿ ನಿಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಮತ್ತೊಂದು ಅವರ ಎಲ್ಲರಿಗೂ ಕೂಡ ನೀವು ಅವರನ್ನ ಪ್ರಾರ್ಥನೆಯಲ್ಲಿ ಎತ್ತಿಡಬೇಕಂತೇಳಿ ವಿನಂತಿಸಿಕೊಂಡು ನನ್ನ ಪ್ರಾರ್ಥನೆಗೆ ವಿರಾಮ ಇಡ್ತೀನಿ.